ಮುಂದೆ ಬಾ. ಸೊ ನಮಸ್ತೆ ಎಲ್ಲರಿಗೂ. Hi, welcome back to my channel. So after a very long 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 month ಆದಮೇಲೆ ಸೊ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನಗೆ Graduation ಡೇ. ಸೊ ನನಗೆ ಇವತ್ತು ಲೈಕ್ ಇಂಪಾರ್ಟೆಂಟ್ ಡೇ. ಸೊ ಇವತ್ತು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೀನಿ Graduation ಡೇಗೆ. ಸೊ ಆಲ್ಮೋಸ್ಟ್ ಎಲ್ಲರೂ ಪ್ರಿಫರ್ ಮಾಡೋದು ವೈಟ್ ಆ್ಯಂಡ್ ರೆಡ್. ಸೊ ನಾನು ವೈಟ್ ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಯಾ, ಸೊ ಇವತ್ತು ನಮ್ಮ ಕಾಲೇಜಲ್ಲೆಲ್ಲ ಯಾವ ಥರ Graduation ಫಂಕ್ಷನ್ ಮಾಡ್ತಾರೆ ಅಂತ ನಿಮಗೆಲ್ಲ ತೋರಿಸ್ತೀನಿ. ಬಟ್ ನಮ್ಮ ಕಾಲೇಜಲ್ಲಿ ತುಂಬ ಬ್ರಾಂಚಸ್ ಇದ್ದಾವೆ. ಬಟ್ ಏನು ಅಂತ ಅಂದರೆ ಲೈಕ್ ಬೇರೆ ಬೇರೆ ಬ್ರಾಂಚಸ್ ಎಲ್ಲ ಮಾರ್ನಿಂಗ್ ಮಾಡ್ತಿದ್ದಾರೆ. ಸೊ ನಮ್ಮದು ಸಿ ಎಸ್ ಮತ್ತು I T branch ಮಾತ್ರ ಈವ್ನಿಂಗ್ ಮಾಡ್ತಿದ್ದಾರೆ. ಸೊ ನನಗೆ ಈಗ ಫೋರ್ ಓ ಕ್ಲಾಕಿಗೆ ಫಂಕ್ಷನ್ ಇದೆ, ಬಟ್ ಟೂ ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು, ಬನ್ನಿ. ನನ್ನ Graduation ಫಂಕ್ಷನ್ಗೆ ನನ್ನ ಕ್ಲೋಸ್ ಫ್ರೆಂಡ್ ಬಂದಿದ್ದಾಳೆ. ಸೊ ಇಬ್ರು ಇಂಜಿನಿಯರಿಂಗ್ ಮಲ್ನಾಡ್ ಕಾಲೇಜಲ್ಲಿ ಓದಿದ್ದು, same branch, same class. And ಇಬ್ರು ಒಟ್ಕೊಟ್ಕೆನೆ ಕುತ್ಕೊಂತಿದ್ವಿ, ಇಬ್ರು ಒಟ್ಟಿಗೆನೆ ಬೈಸ್ಕೊಂತಿದ್ವಿ. <laughs> ಸೊ ನಾನು ಇಲ್ಲಿ ಅಮೆರಿಕಾಗೆ ಓದಕ್ಕೆ ಬಂದಿದ್ದೀನಿ, ಬಟ್ ಅವಳಿಗೆ ಆನ್ ಸೈಟ್ ಜಾಬ್ ಆಗಿದೆ. ಸೊ ಇವಾಗ just like two months back ಬೆಂಗಳೂರಿಂದ ಯು ಎಸ್ ಎ ಶಿಫ್ಟ್ ಆದ್ಲು. ಸೊ ನನಗೋಸ್ಕರ ನನ್ನ Graduation ಡೇ ಫಂಕ್ಷನ್ಗೆ ಟೆಕ್ಸಾಸಿಂದ ಬಂದಿದ್ದಾಳೆ ಕಾವ್ಯ. So she is my close friend. So ಎಷ್ಟು ಲಕ್ಕಿ ಇಬ್ರು ಅಂತಂದ್ರೆ, ಸೊ ಇಬ್ರಿಗೂ ಗೊತ್ತಿರ್ಲಿಲ್ಲ ನಾವು ಅಮೆರಿಕಾದಲ್ಲಿ ಬರ್ತೀವಿ ಇರ್ತೀವಿ ಅಂತ. ಸೊ ನಂದು ಸಡನ್ ಆಗಿ ಪ್ಲಾನ್ ಆಗಿದ್ದು ಯು ಎಸ್ ಎಗೆ ಬರಬೇಕು ಅಂತ. ಬಟ್ ನಾನು ನಂದು ವೀಸಾ ಎಲ್ಲ ಆದ್ಮೇಲೆ ಅವಳಿಗೆ ಹೇಳಿದ್ದೆ ಲೈಕ್ ನೀನು ಯು ಎಸ್ ಎಗೆ ಬಾ ಅಂತ. ಸೊ ಲಕ್ಕಿಲಿ ಅವಳಿಗೂ ಆನ್ ಸೈಟ್ ಜಾಬ್ ಆಯಿತು. ಇವಾಗ ನನಗೆ ಜಾಬ್ ಆಗ್ಬೇಕಷ್ಟೇ, ಅಂದರೆ ಸೆಟಲ್ ಇಬ್ರು ಲೈಫಲ್ಲಿ. ಸೊ thank you ನಂದು Graduation ಡೇಗೆ ಬಂದಿದ್ದಕ್ಕೆ.
Congratulations.
Thank you.
<laughs>
ಇವಾಗ ನಾನು ಆ್ಯಂಡ್ ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಯಾಬ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಫಂಕ್ಷನ್ ಹಾಲ್ಗೆ ಫಾರ್ಟಿ ಫೈವ್ ಮಿನಿಟ್ಸ್ ತಗೊಂತು. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ because like ಇಂಡಿಯಾದಲ್ಲಿ ಓದಿ ಡಿಗ್ರಿ ತೊಗೊಂಡಿರ್ತೀವಿ ಆ್ಯಂಡ್ ಫಾರಿನಲ್ಲಿ ಬಂದು ಓದಿ ಸೊ ಇಲ್ಲಿ ಡಿಗ್ರಿ ತೊಗೊಳೋದು ಲೈಕ್ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಆಬ್ವಿಯಸ್ಲಿ, ಲೈಕ್ ಅಂತ ಹೇಳ್ಕೊಳಕ್ಕಾಗಲ್ಲ. ಸೊ ಏನು ಬೇಜಾರು ಅಂದರೆ ಲೈಕ್ ಪೇರೆಂಟ್ಸ್ ಇಲ್ಲ, I mean parents ಬಂದಿಲ್ಲ ಯು ಎಸ್ ಎಗೆ, ಅದೊಂದು ಬೇಜಾರಿದೆ. ಸೊ ಅವ್ರು ಇದ್ದಿದ್ರೆ ಇನ್ನೂ ಸ್ವಲ್ಪ ಖುಷಿ ಪಡ್ತಿದ್ರು ಅವರು. ಬಟ್ it's okay, ನನ್ನ ಫ್ರೆಂಡ್ ಪಾಪ ಬೇರೆ ಸ್ಟೇಟಿಂದ ಬಂದಿದ್ದಾಳೆ ನನಗೋಸ್ಕರ ನನ್ನ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಅಂತ. Somewhat I am happy. ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ತುಂಬ ಜನ ಎಲ್ಲ ಬಂದುಬಿಟ್ಟಿದ್ರು. ಸ್ವಲ್ಪ ಲೇಟಾಗಿತ್ತು, ಅರೌಂಡ್ ಲೈಕ್ ಟೆನ್ ಮಿನಿಟ್ಸ್ ಲೇಟಾಗೆ ಹೋಗಿದ್ವಿ. ಸೊ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಪ್ರೋಗ್ರಾಮ್.
Research challenges
Engaged in spirited debates, and maybe pulled a few all-nighters along the way to achieve your goals. But collectively, these experiences have transformed you. As the various speakers have said this afternoon, today marks the closing of an skills of leadership. The education you've received was not designed merely to prepare you for your first job, but to equip you for a lifetime of meaningful work and purpose. You have been trained not just for the world as it is now,
Of twenty twenty-five, we are GovSTEM. Thank you. Graduates, thank you, parents. You may be seated.
President and C E O of Riverside Healthcare, Doctor Beverly E. Schneller.
Masters degree ಸರ್ಟಿಫಿಕೇಟ್ನ branch wise ಕೊಡ್ತಿದ್ರು. ಸೊ ಫಸ್ಟು ಹೆಲ್ತ್ ಇನ್ಫಾರ್ಮೇಟಿವ್ಸ್ ಅವ್ರಿಗೆ ಕೊಟ್ಟರು, ಸೆಕೆಂಡು I T ಅವ್ರಿಗೆ ಕೊಟ್ಟರು, ಸೊ ತರ್ಡ್ ನಮಗೆ ಕಂಪ್ಯೂಟರ್ ಸೈನ್ಸ್ ಅವ್ರು ಕರೆದ್ರು. ಸೊ ನಮ್ಮನ್ನ ಲಾಸ್ಟ್ ಕರೆದಿದ್ದು. ಸೊ ನಾನು ಮತ್ತು ನನ್ನ ನಾನು ನಾನು ನನ್ನ ಫ್ರೆಂಡ್ಸ್ಗೆ ಹೇಳ್ತಿದ್ದೆ ಲೈಕ್ ವೀಡಿಯೋ ಮಾಡ್ಕೊಳ್ಳಿ ಅಂತ, ಅವ್ರು ಮಾಡ್ತಿದ್ಲು. ಸೊ ಹೀಗೆ ಕ್ಯೂಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ.
Nayana Chikat, sorry, Chikatnahali Patsawamagoda.
ನಾನು ಕಾವ್ಯ ಒಂದೇ ಕಾಲೇಜಲ್ಲಿ ಓದಿದ್ದು. ಲೈಕ್ ಒಂಬತ್ತು ವರ್ಷದಿಂದ ಇಬ್ಬರು ಫ್ರೆಂಡ್ಸ್ ಆಗಿದ್ದೀವಿ ಆ್ಯಂಡ್ ಒಂದು ಒಂದೇ ಊರಲ್ಲಿದ್ವಿ, ಈಗ ಒಂದೇ ದೇಶದಲ್ಲಿ ಇದ್ದೀವಿ, ಬೇರೆ ದೇಶದಲ್ಲಿ, ಆ್ಯಂಡ್ ಇವಾಗ ಒಂದೇ ಪ್ಲೇಸಲ್ಲಿ ಕೂಡ ಇದ್ದೀವಿ. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನಗೆ ಫ್ಲವರ್ಸ್ ತುಂಬ ಇಷ್ಟ ಅಂದ್ಬಿಟ್ಟು ಸೊ ಲೈಕ್ ಡಿಫ್ರೆಂಟ್ ಟೈಪ್ಸ್ ಎಲ್ಲ ಥರದ ಫ್ಲವರ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಬೊಕ್ಕೆ ಮಾಡ್ಕೊಂಡು ತೊಗೊಬಂದಿದ್ಲು. And I was so happy. Thank you Kavya.
Grad walk function ಎಲ್ಲ ಆದಮೇಲೆ ಆಬ್ವಿಯಸ್ಲಿ ಫೋಟೋಸ್ ತಗೊಳ್ಳೇಬೇಕಲ್ವ? ಸೊ ಫಂಕ್ಷನ್ ಎಲ್ಲ ಆದಮೇಲೆ ಸೊ ಲೈಕ್ ಡಿಫ್ರೆಂಟ್ ಪೋಸಸ್ ಕೊಟ್ಟು ಫೋಟೋ ತಗೊತಾ ಇದ್ವಿ. ಗ್ರ್ಯಾಡ್ ವಾಕ್ ಫಂಕ್ಷನ್ ಮುಗಿಸ್ಕೊಂಡು ಕಾಲೇಜ್ಗೆ ಹೋದ್ವಿ. ಟೂ ಇಯರ್ಸ್ ನಾವು ಕಾಲೇಜಲ್ಲಿ ಓದಿರ್ತೀವಿ. ಸೊ ಆಬ್ವಿಯಸ್ಲಿ ಲೈಕ್ ಮುಗಿತಾ ಬಂತು, ಆಲ್ರೆಡಿ ಮುಗೀತು. So one like one last time ಕಾಲೇಜ್ಗೆ ಹೋಗಿ ನೋಡೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ವಿ. ಸೊ ಸುತ್ತಾಡಿಕೊಂಡು, ಕಾಲೇಜಲ್ಲಿ ಫೋಟೋಸ್ ತೆಗೆಸ್ಕೊಂಡು, ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ವಾಪಸ್ ಬಂದ್ವಿ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವ.